ನಮಸ್ಕಾರ ಗುರುಗಳೇ, ಇವತ್ತಿನ ವಿಡಿಯೋದಲ್ಲಿ ಏನು ತಿಳ್ಸೋಕೆ ಬಂದಿದ್ದೀನಪ್ಪ ಅಂದರೆ, ಅದೇ ಮೊನ್ನೆ ಹೇಳ್ದಾಗೆ ಅಡಿಕೆ ಗಿಡಕ್ಕೆ ಸುಣ್ಣ ಹೇಗೆ ಕುಡಿಬೇಕು, ಅದರಿಂದ ಯೂಸ್ ಏನಿದೆ, ಬರೀ ಸುಣ್ಣ ಹೊಡೆದ್ರೆ ಅಂಟಲ್ಲ ಅದು, ಅದಕ್ಕೆ ಏನೇನು ಬೆರೆಸ್ಕೊಂಡು ಹೊಡಿಬೇಕು ಅಂದರೆ ಯಾವುದು ಕೆಮಿಕಲ್ ಅಂತ ಏನಿಲ್ಲ, ಹೇಳ್ತೀನಿ ಅಂತ ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದೆ. ಈ ವಿಡಿಯೋದಲ್ಲಿ ಅದನ್ನು ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ದಯವಿಟ್ಟು ವಿಡಿಯೋ ನೋಡ್ತಿರೋರು ಯಾರಾದರೂ ಹೊಸಬ್ರಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮೊನ್ನೆ ಹೇಳ್ದಾಗೆ ಈ ಥರ ಅಡಿಕೆ ಗಿಡಕ್ಕೆ ಸುಣ್ಣ ಹೊಡೆಯೋದ್ರಿಂದ ಆಗೋ ಯೂಸು ಮತ್ತು ಇದನ್ನು ಯಾವ ರೀತಿ ಹೊಡಿಬೇಕು, ರೆಸ್ಟ್ ತಗೊಂಡು ಸುಣ್ಣ ತಂದು ಹೊಡೆಯೋದು ಅಂತ ಕೆಲವರು ಮಾಡ್ತಾರೆ. ಬಟ್ ಏನಪ್ಪ ಅಂದರೆ, ಮಳೆ ಬಂದರೆ ನೀವು ಮಾಮೂಲಿ ಸುಣ್ಣ ತಂದುಬಿಟ್ಟು ಅದು ನೀರಲ್ಲಿ ಕದ್ರಬಿಟ್ಟು ತಂದು ಈ ಥರ ಹೊಡೆದ್ಬಿಟ್ರೆ ಮಳೆ ಬಂದಿದ್ದ ಟೈಮಲ್ಲಿ ಹೋಗ್ಬಿಡುತ್ತೆ. ಅಲ್ಲ, ಈಗಿನ ಮಳೆ ಈಗೇನಂತ ಮಳೆಗಳೇನು ಯಾಕೋ ಮಳೆಗಳು ಆಗ್ತಿರಂಗೆ ಕಾಣ್ತಿಲ್ಲ. ಆದರೂ ಮಳೆಗಾಲದಲ್ಲಾಗಲಿ ಇಲ್ಲ ಡ್ರಿಪ್ಪಿನ ನೀರೇ ಆ ಬುಡದಲ್ಲಿ ಮೇಲುಕನ ಎಗುರ್ತಾ ಇದ್ರೆ ಅಲ್ಲಿದೆಯಲ್ಲ ಬುಡ್ ಡ್ರಿಪ್ ಬುಡಕ್ಕೆ ಬಿಡ್ತೀರ, ಅದೇನಾದರೂ ಇನ್ ಕೇಸ್ ಮೇಲ್ಗಡೆ ಎಗ್ರುತ್ತಾ ಬೀಳ್ತಾಯಿದ್ರು ಅದೆಲ್ಲ ಹೋಗ್ಬಿಡುತ್ತೆ. ಅದಕ್ಕೆ ಏನೇನು ಮಿಕ್ಸ್ ಮಾಡ್ಕೊಂಡು ಹೊಡಿಬೇಕು ಅಂತ ಹೇಳ್ತೀನಿ ಬನ್ನಿ. ಪೌಡ್ರು ಟೈಪ್ ಬರುತ್ತಲ್ಲ, ಪೇಂಟ್ ಅಂಗಡೀಲಿ ಎಲ್ಲ ಆಲ್ಮೋಸ್ಟ್ ಪೇಂಟ್ ಅಂಗಡೀಲಿ ಎಲ್ಲ ಅಂಗಡೀಲೂ ಸಿಗುತ್ತೆ ಸುಣ್ಣದ ಪೌಡ್ರು. ಅಂದರೆ ನಾವು ತಂದಿದ್ದ ಬ್ರ್ಯಾಂಡ್ ಯಾವುದಪ್ಪ ಅಂದರೆ ಯಾವುದೋ ಸೂರ್ಯಸಮ್ ಇರ್ಬೇಕನ್ಸುತ್ತೆ. ಆಲೇ ಇದೊಂದು ಒಂದು ವರ್ಷ ಆಗ್ತಾ ಬಂತು ಹತ್ತತ್ರ ಇದು ಇದನ್ನು ಹೊಡೆದು. ಈ ವರ್ಷಕ್ಕೆ ಈಗ ಹೊಡಿಬೇಕು. ಆಲ್ಮೋಸ್ಟು ಸುಮಾರು ಗಿಡದಲ್ಲಿ ಹೋಗಿದೆ, ಈಗ ಹೊಡಿಬೇಕು. ಅದು ಒಂದು ವರ್ಷ ಆದರೂ ಈ ಥರ ಇದೆ. ಬರೀ ಸುಣ್ಣ ಹೊಡೆದ್ಬಿಟ್ರೆ ನೀರಲ್ಲಿ ಕದ್ರುಬಿಟ್ಟು ಅದೊಂದು ತಿಂಗಳು ಕೂಡ ಇರಲ್ಲ. ನಿಮ್ಮದು ಒಂದು ಫೈವ್ ಹಂಡ್ರೆಡ್ ಗಿಡ ಇದೆ ಅಂತ ಇಟ್ಕೊಳ್ಳಿ, ನಿಮ್ಮದು ಅಡಿಕೆ ಗಿಡ. ಅದು ಐದು ಕೆ ಜಿ ಪ್ಯಾಕೆಟು ಇಲ್ಲ ಇಪ್ಪತ್ತೈದು ಕೆ ಜಿ ಪ್ಯಾಕೆಟು ಅಂತ ಬರುತ್ತೆ. ನೀವೊಂದು ನಿಮ್ಮದೊಂದು ಆಲ್ಮೋಸ್ಟ್ ನಮ್ಮದು ಇದಷ್ಟು ಸೇರಿ ನಮ್ಮದು ದೊಡ್ಡ ಗಿಡ ಮಾತ್ರ ಇದಿಷ್ಟು ಸೇರಿದ್ರೆ ಟೋಟಲ್ ಒಂಬೈನೂರೈವತ್ತು ಒಂಬ ಬರುತ್ತೆ ಆಲ್ಮೋಸ್ಟು. ಇದಕ್ಕೆ ನಾವೊಂದು ಹದಿನೈದು ಕೆ ಜಿ ಸುಣ್ಣ ತಂದಿದ್ವಿ ನೋಡಿ. ಒಂದು ಹತ್ತು ಕೆ ಜಿ ತಗೊಳ್ಳಿ, ಅದೇನಾಗಲ್ಲ, ಯೂಸ್ ಆಗುತ್ತೆ. ಸ್ವಲ್ಪ ಗಟ್ಟಿಯಾಗೇ ಹೊಡೀರಿ, ಯಾಕಂದರೆ ನೀವು ಸುಮ್ಮನೆ ತೆಳುಗೆ ಹೊಡೆದ್ಬಿಟ್ರೆ ಅದು ಸುಮ್ಮನೆ ಹೊಡೆದಂಗೆ ಒಂದು ಸಲ ಇದು ಒಂದು ಸಲ. ಪ್ಯಾಕೆಟ್ ತರ್ತೀರಾ, ತಂದ್ಬಿಟ್ಟು ಏನಪ್ಪ ಮಾಡ್ತೀರಾ ಅಂತ ಅಂದರೆ ಅದು ನೀರಲ್ಲಿ ಸ್ವಲ್ಪ ನೆನಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಸ್ವಲ್ಪ ಅಂದರೆ ವೇಸ್ಟ್ ಬೆಲ್ಲ ಸಿಗುತ್ತೆ ಅಂಗಡೀಲಿ. ವೇಸ್ಟು ಅಂದರೆ ಅದನ್ನು ಅಡುಗೆಗೆ ಏನು ಬಳ್ಸೋಕೆ ಹೋಗಲ್ಲ, ಆ ಥರ ವೇಸ್ಟ್ ಬೆಲ್ಲ, ಅಚ್ಚ ಬೆಲ್ಲ ಅಲ್ಲ, ವೇಸ್ಟು ಅಂತ ಸಿಗುತ್ತೆ. ಈ ಯಾವ ಥರ ಅಂದರೆ ಅದು ಹಸು ಏನಾದರೂ ಈದಿದ್ದ ಟೈಮಲ್ಲಿ ಸೀಮೆ ಹಸುಗಳು ಮತ್ತು ಎಮ್ಮೆಗಳು ಏನಾದರೂ ಈದಿದ್ದ ಟೈಮಲ್ಲಿ ಸ್ವಲ್ಪ ಆ ಸೆತ್ತೆ ಬೇಗ ಹಾಕಲಿ ಅಂತ ಕುಡಿಸ್ತೀರಲ್ಲ ಬೆಲ್ಲ, ಆ ಥರ ವೇಸ್ಟ್ ಬೆಲ್ಲ ಸಿಗುತ್ತೆ. ಒಂದು ಐದು ಕೆ ಜಿ ಮಿಕ್ಸ್ ಮಾಡ್ತಾಯಿದ್ದೀರ ಅಂದರೆ ಅದಕ್ಕೊಂದು ಮೂರು ನಾಲ್ಕು ಕೆ ಜಿಯಷ್ಟು ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಏನಕ್ಕಪ್ಪ ಅಂತ ಅಂದರೆ ಅಂಟುತ್ತೆ, ಸ್ವೀಟ್ ಇರುತ್ತಲ್ಲ ಆ ಸ್ವೀಟು. ಮತ್ತು ಈಗ ನೀವು ಬೆಲ್ಲದ ನೀರಲ್ಲಿ ಕೈ ಇಕ್ಕಿದ್ರೆ, ಕೈ ಇಕ್ಕು ಸುಮ್ಮ ಒಂದು ಸ್ವಲ್ಪ ಹೊತ್ತು ತೆಗೆದ್ಬಿಟ್ರೆ ಒಂಥರ ಕೈ ಈ ಥರ ಮಾಡ್ತಾ ಇದ್ರೆ ಕೈನ ಅಂಟುತ್ತೆ ನಮ್ಮ ಕೈ. ಅದೇ ಅದನ್ನು ಬೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಸ್ವಲ್ಪ. ಕೆಲವರು ಮೈದಾ ಹಿಟ್ಟು ಹಾಕಬೇಕು ಅದು ಇದು ಅಂತಾರೆ. ಅದು ಮೈದಾ ಹಿಟ್ಟಿದ್ದೆಲ್ಲ ನಾವು ಗೊತ್ತಿಲ್ಲ, ಯಾಕಂದ್ರೆ ನಾವು ಮಾಡೋಕ್ಕೋಗಿಲ್ಲ, ನಾವು ಮಾಡಿರೋದಷ್ಟೇ ತಿಳಿಸ್ತಾ ಇದ್ದೀನಿ. ಇನ್ನು ಕೆಲವರು ಯಾವುದೋ ಅದ್ಯಾವುದೋ ಕೆಮಿಕಲ್ ಬರುತ್ತೆ, ಅದು ಚೆನ್ನಾಗಿ ಅಂಟುತ್ತೆ ಅಂತ ಹೇಳ್ತಾರೆ. ಏಕೆಂದರೆ ಇವು ಗಿಡಗಳು, ಗಿಡಕ್ಕೆಲ್ಲ ಕೆಮಿಕಲ್ಲು ಬಳಸೋದು ಉತ್ತಮ ಅಲ್ಲ ಅಂತ ನಮ್ಮ ಪ್ರಕಾರ. ಯಾಕೆ ಸುಮ್ಕೆ ತೊಂದರೆ ಆಗದೇ ಇರ್ಬೋದು, ಬಟ್ ಆದರೆ ಅಂತ ಯಾಕೆ ಬೇಕು? ಸ್ವಲ್ಪ ಅದಕ್ಕೆ ಬೆಲ್ಲ ಮತ್ತು ಸುಣ್ಣ ಒಂದು ನೈಟು, ಈಗ ಬೆಳಗ್ಗೆ ಹೊಡಿತೀರಾ ಅಂದರೆ ನೈಟ್ ನೆನಕ್ಕೆ ಬಿಟ್ಬಿಡಿ, ಬೆಳಗ್ಗೆ ಅಷ್ಟೊತ್ತಿಗೆ ನೀಟಾಗಿ ನೆನ್ಕೊಂಡಿರುತ್ತೆ. ತಂದ್ಬಿಟ್ಟು ಮಾಮೂಲಿ ಗೋಡೆಗೆ ಹೊಡಿತೀರಲ್ಲ ಬ್ರಷ್ ಗೊತ್ತಲ್ಲ, ಮೇಲಿಂದ ಕೆಳಗೆ ಮಾಮೂಲಿ ಇನ್ನೇನು ಪೇಂಟ್ ಹೊಡಿಯೋದು ಹೇಳ್ಕೊಡ್ಬೇಕಾ, ಪೇಂಟ್ ಹೊಡಿಯೋ ಥರ ಹೊಡೆದು ಹೊಡೆದ್ಬಿಡಿ. ಅದರಿಂದ ಆಗ ಉಪಯೋಗ ಏನಪ್ಪ ಅಂತ ಅಂದರೆ, ಈ ಈಗ ಬೇಸಿಗೆ, ಈ ಬೇಸಿಗೆಯಲ್ಲಿ ಈ ಸುಣ್ಣ ಇಲ್ಲಿದೆಯಲ್ಲ, ಈ ಸುಣ್ಣ ತುಂಬ ತಂಪು ಕೊಡುತ್ತೆ ಗಿಡಕ್ಕೆ. ಅಂದರೆ ಹಂಡ್ರೆಡ್ ಪರ್ಸೆಂಟ್ ತಂಪಾಗಿರುತ್ತೆ. ಇದಕ್ಕೆ ಬಿಸಿಲು ಬಿದ್ದರೂ ಏನಾಗಲ್ಲ ಅಂತ ಹೇಳ್ತಿಲ್ಲ, ತರ್ಟಿ ಫಾರ್ಟಿ ಪರ್ಸೆಂಟ್ ಆಲ್ಮೋಸ್ಟ್ ಗಿಡಕ್ಕೆ ತಂಪು. ಆ ಕಾರಣಕ್ಕೋಸ್ಕರ. ಮತ್ತು ಈಗ ಪಟ್ಟೆ ಇರುತ್ತಲ್ಲ, ಈ ಪಟ್ಟೆಗೆ ಬಿಸಿಲು ಬಿದ್ದರೆ ಏನಾಗಿದೆ ಅಂತ ಹೇಳಿದ್ದೆ, ಆ ವಿಡಿಯೋ ಚಾನಲಲ್ಲಿದೆ. ಇನ್ನೂ ಅದನ್ನು ಯಾರು ನೋಡ್ಕೊಂಡು ನೋಡಿಲ್ಲ ಅಂದರೆ ನೋಡ್ಕೊಂಬನ್ನಿ, ಬಿಸಿಲು ಯಾಕೆ ಬೀಳಬಾರ್ದು ಅಂತ ಹೇಳಿದ್ದೀನಿ. ಅದಕ್ಕೆ ಆ ಥರ ಬಿಸಿಲು ಬಿದ್ರೂ ಸ್ವಲ್ಪ ಈಗ ಹಂಡ್ರೆಡ್ ಪರ್ಸೆಂಟ್ ಆಗೋ ಇದರಲ್ಲಿ ಒಂದು ಸೆವೆಂಟಿ ಪರ್ಸೆಂಟ್ ಎಫೆಕ್ಟ್ ಆಗುತ್ತೆ ಗಿಡಕ್ಕೆ. ಅಂದರೆ ಅದಕ್ಕೂ ಹೇಳಿದ್ದೀನಲ್ಲ ಮಾಮೂಲಿ ಗರಿ ಕಟ್ಟಬೇಕು ಅದೆಲ್ಲ, ಅದನ್ನು ಮಾಡಿ ಇದನ್ನು ಮಾಡಿದ್ರು ಬಟ್ ಇದರಿಂದ ಸ್ವಲ್ಪ ಗಿಡಕ್ಕೆ ತಂಪಿರುತ್ತೆ. ಮತ್ತು ಅರ್ಥ ಆಯಿತು ಅಂದ್ಕೊತೀನಿ ಈಗ ಹೇಳಿರೋದು. ಹಾಗೆ ಒಂದು ವಿಷಯ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಹೇಳ್ತೀನಿ ಕೇಳಿ. ದಯವಿಟ್ಟು ಯಾರಾದರೂ ಯಾರಾದರೂ ಏನು ಆಲ್ಮೋಸ್ಟ್ ತುಂಬ ಜನ ಲವ್ ಮಾಡ್ತಾ ಇರ್ತೀರ, ಆದಷ್ಟು ಅಂದರೆ ಆದಷ್ಟು ಹುಷಾರಾಗಿರಪ್ಪ. ಯಾಕಪ್ಪ ಅಂದರೆ ಕಣ್ಮುಂದೆ ನಡೆದಿದ್ದು ಒಂದು ರಿಯಲ್ ಇನ್ಸಿಡೆಂಟ್ ಹೇಳ್ತೀನಿ ಕೇಳಿ. ಫ್ರೆಂಡು ಹೀಗೆ ಒಂದು ಹುಡುಗಿ ಲವ್ ಮಾಡ್ತಿದ್ದ, ಅಂದರೆ ಸುಮಾರು ಒಂದು ಮೂರ್ನಾಲ್ಕು ವರ್ಷದಿಂದ ಲವ್ ಮಾಡ್ತಾಯಿದ್ದ. ಹೋದ ವರ್ಷ ಸೇಮ್ ಇದೇ ಫೆಬ್ರವರಿಲೇ ಅವ್ರ ಮನೇಲಿ ಗೊತ್ತಾಯಿತು. ಆ ಹುಡ್ಗಿನ ಕಾಲೇಜ್ ಬಿಡಿಸಿದ್ರು, ಇನ್ನೂ ಒಂದು ವರ್ಷ ಏನೋ ಆರು ತಿಂಗಳು ಓದೋದಿತ್ತು ಹುಡುಗಿದು. ಕಾಲೇಜ್ ಬಿಡಿಸಿದ್ರು, ತಗೊಂಡೋಗಿ ಮನೇಲಿ ಇಟ್ಕೊಂಡ್ರು. ಮನೇಲಿ ಇಟ್ಕೊಂಡ್ಮೇಲೆ ಇವನು ಅವ್ರ ಮನೆ ಹತ್ರ ಹೋಗಿ ಬಂದ. ನೀನೇನಪ್ಪ ಬರೋದು, ನೀನೇನು ದೊಡ್ಡ ಮನುಷ್ಯ, ದೊಡ್ಡವ್ರನ್ನ ಕಳ್ಸೋಗು ಅಪ್ಪ ಅಮ್ಮನ, ಕೊಡ್ತೀನಿ ಅಂತ ಹೇಳಿದ್ರು. ಅವರಪ್ಪ ಭಾರಿ ಸಾಚ ಸತೀಶ್ ಅಣ್ಣನ ಕಾಚ ಅನ್ನಂಗೆ ಹೇಳಿ ಕಳಿಸಿ ಬಂದ. ಒಂದು ಹದಿನೈದು ಇಪ್ಪತ್ತು ದಿನ ಬಿಟ್ಟು ಇವನು ಅವ್ರ ಅಪ್ಪ ಅಮ್ಮನ ಕರ್ಕೊಂಡು ಹೋದ. ಕೊಡ್ತೀನಿ ಅಂತ ಹೇಳಿದ್ರು.
ಅವ್ರ ಅಪ್ಪ ಅಮ್ಮ ಬಂದಮೇಲೆ ಸರಿ ಆಯಿತು, ಈಗ ನೆಕ್ಸ್ಟು ಈಗ ಬ ಯುಗಾದಿ ಬರುತ್ತಲ್ಲ, ಯುಗಾದಿಗೆ ಮಾಡೋಣ ಹೋಗಿ ಅಂತ ಅವ್ರ ಅಪ್ಪ ಅಮ್ಮಂಗೂ ಹೇಳಿ ಕಳಿಸಿ, ಅವ್ರ ಅಪ್ಪ ಅಮ್ಮ ಸರಿ ಆಯಿತು ನೀವು ಯುಗಾದಿಗೆ ಮಾಡಿರಿ, ಏನೋ ಒಂದು ಎಂಗೇಜ್ಮೆಂಟು ಎಂಗೇಜ್ಮೆಂಟು ಮಾಡಿಕೊಡಿ ಅಂತ ಹೇಳಿದರು. ಸರಿ ಆಯಿತು ಮಾಡೋಣ, ಇನ್ನೊಂದು ತಿಂಗಳಲ್ಲ ಎರಡು ತಿಂಗಳಲ್ಲ ಅಂತ ಹೇಳಿ ಅವ್ರನ್ನ ಮನೆಯಿಂದ ಕಳ್ಸೋದು ಕಳಿಸಿ, ಕಳ್ಸಾದ್ಮೇಲೆ ಇವತ್ತು ಬರ್ತೀನಿ ನಾಳೆಗೆ ಬರ್ತೀನಿ ನಾಳಿದ್ದು ಬರ್ತೀನಿ ಅಂತ ಹಿಂಗೇ ಕತೆಗಳು ತಳ್ಕೊಂಡು ಮೊನ್ನೆ ಹಾಂ ಇದೇ ತಿಂಗಳಲ್ಲೇ ಈಗ ಒಂದು ವಾರದ ಮುಂಚೆ ಅವ್ರ ಮನೆಗೆ ಬಂದು ಏನೋ ಸುಮ್ಮನೆ ಬೇಕಾಬಿಟ್ಟು ಅದು ಬರಬೇಕು ಅಂತ ಬಂದಿಲ್ಲ, ಅದು ಆ ಹುಡುಗಿಗೂ ಕೂಡ ವಿಷಯ ತಿಳಿಸ್ದಂಗೆ, ಮನೆಗೆ ಹೋಗಿ ಹೋಗ್ತಾ ಇದ್ವಿ ಅಂತ ಹುಡುಗಿಗೆ ಕೂಡ ವಿಷಯ ತಿಳಿಸ್ದಂಗೆ ಇಲ್ಲಿಗೆ ಬಂದು ಅವ್ರ ಮನೆ ಹೊಲ ಫಲ ನೋಡ್ಕೊಂಡು ಏನೋ ಅವರು ಬಂದಿದ್ರು ಅಂತ ಪಾಪ ಇವ್ರಿಗೆ ಖುಷಿ ಅಲ್ವಾ, ಏನೋ ಬಂದಿದ್ರು ಅಂತ ಹಬ್ಬ ಗಿಬ್ಬ ಮಾಡಿ ಊಟಕ್ಕೆ ಕಳ್ಸಿದ್ರು. ಅವರಪ್ಪ ಏನು ಮಾಡ್ತಾವ್ರಪ್ಪ ಅಂತ ಅಂದರೆ ಅವನಿಗೆ ಕೊಡಕ್ಕೆ ಅವ್ರಿಗೆ ಕೊಡೋಕೆ ಇಷ್ಟ ಇಲ್ಲ, ಇವನಿಗೆ ಕೊಡೋಕೆ ಇಷ್ಟ ಇಲ್ಲ ತಾನೇ, ಕೊಡೋಕೆ ಇಷ್ಟ ಇಲ್ಲ ಅಂದವರು ಮುಂಚೆಗೆ ಅವನಿಗೆ ಇಲ್ಲ ಗುರು ನಾವು ಕೊಡಲ್ಲ, ನಾವು ಮಾಡಲ್ಲ, ನಿನ್ನ ದಾರಿ ನೀನು ನೋಡ್ಕೊ ಅಂದಿದ್ರೆ ಏನೋ ಒಂದು ಮಾಡ್ಕೊಳೋಣ ಅವನು, ಮರ್ಯಾದೆ ಕಳಿಯೋದು ಬೇಡ ಒಬ್ಬರ್ದ ಅಂತ, ಇಲ್ಲ ಅವನೇ ಬಿಟ್ಟು ಸುಮ್ಮನಾಗನೋ ಏನೋ ಒಂದು ಆಗೋದು. ನೀನು ಅವತ್ತು ದೊಡ್ಡ ಮನುಷ್ಯನ ಥರ ಮುಂದೆ ನಿಂತ್ಕೊಂಬಿಟ್ಟು ನಾನು ಭಾರಿ ದೊಡ್ಡ ಸಾಚ ಸತ್ಯ ಹರಿಶ್ಚಂದ್ರನ್ ಹೇಳೋದು ಬೇಡ ಅಂದ್ಕೊಂಡು ದೊಡ್ಡದಾಗಿ ಹೇಳ್ದಲ್ಲ, ಅದು ನಂಬ್ಕೊಂಡು ಬಂದ. ಇದುವರೆಗೂ ಆ ಹುಡುಗಿ ಮುಖ ಕೂಡ ಒಂದು ವರ್ಷ ಆಗೈತೆ, ಆ ಹುಡುಗಿ ಮುಖ ಕೂಡ ತೋರಿಸಿಲ್ಲ, ಒಂದು ಫೋನಲ್ಲಿ ಮಾತಾಡೋಕ್ಕಿಲ್ಲ ಒಂದು ವರ್ಷದಿಂದ. ಈ ದೊಡ್ಡ ಮನುಷ್ಯನ ಅವನು ನಂಬ್ಕೊಂಡು ಒಂದು ವರ್ಷದಿಂದ ಆ ಹುಡುಗಿ ಕೈಲಿ ಮಾತಾಡಿಲ್ಲ ಅಂತ ಅಂದ್ರೂ ಹೋಗ್ಲಿ ಅವ್ರ ಮನೆ ಬಾಗ್ಲಿಗೆ, ಅದು ಮುಂಚೆಗೆ ಕಂಡೀಷನ್ ಹಾಕಿ ಕಳ್ಸಿರೋದು ಅವ್ರ ಮನೆಗೆ ಹೋದಾಗಲೇ, ಊರೊಳಗಡೆ ಎಲ್ಲ ಬರೋಂಗಿಲ್ಲ, ಮನೆ ಹತ್ರ ಎಲ್ಲ ಬರೋಂಗಿಲ್ಲ, ಯಾಕಂದರೆ ಇಂಥ ಮಿಂಡ್ರಿ ಕೆಲಸ ಮಾಡಬೇಕಲ್ಲ ಅದಕ್ಕೆ. ಅದು ಇದು ನಮ್ಮ ಮರ್ಯಾದೆ ಪ್ರಶ್ನೆ, ಅವನೇನೋ ಮರ್ಯಾದೆ ಹೋಗುತ್ತೆ ಅದೋಗುತ್ತೆ ಇದೋಗುತ್ತೆ, ನಾನು ಊರಲ್ಲೆಲ್ಲ ಹೋಗೋದು ಅವೆಲ್ಲ ಚೆನ್ನಾಗಿರಲ್ಲ ಅಂತ ಶಿಸ್ತಾಗಿ ಬಂದ, ಎಲ್ಲೋ ಹೊರಗಡೆ ಎಲ್ಲ ಕೆಲಸ ಮಾಡ್ತಿದ್ದೆ, ಯಾವುದು ಬೇಡ ಅಂತ ಶಿಸ್ತಾಗಿ ಬಂದು ಮನೆ ಸೇರ್ಕೊಂಡು ಮನೆಗೆ ಹೇಳಿದ್ದನ್ನು ಕೆಲಸ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಮನೆಗೆ ಅವನೇ ಹೇಳೋದು ಹೇಳ್ಬಿಟ್ಟು ಈಗ ಏನು ಮಾಡ್ತಾವನಪ್ಪ ಅವರಪ್ಪ ಅಂದರೆ, ಇಲ್ಲ ನಿಮ್ಗೆ ಯಾರೋ ಅಂತ ಇನ್ಫ್ಲೂಯೆನ್ಸ್ ಇರೋರು ಸಿಕ್ಕಿದ್ದಾರೆ, ಅವನೇನಾದರೂ ತಪ್ಪು ಮಾಡಲಿ ಒಳಗಡೆ ಹಾಕ್ಸೋಣ, ಎಫ್ ಐ ಆರ್ ಹಾಕ್ಸೋಣ, ಈಚೆಗೆ ಬರ್ದಂಗೆ ಮಾಡೋಣ, ಏನಕ್ಕೆ ಗುರು ಇವೆಲ್ಲ, ಮುಂಚೆಗೆ ಹೇಳಿದರೆ ಸುಮ್ಮನಾಗ್ಬಿಡ್ತಿದ್ನೇನೋ, ಅವ್ನು ಹಣೆ ಬರ ಇದ್ದಂಗೆ ಆಗೋದು. ಅದೇ ಇನ್ ಕೇಸು ಓಡೋಗ್ಬಿಟ್ರೆ ದೊಡ್ಡದಾಗಿ ಬಾಯ್ ಬಡ್ಕೊಂತೀರ, ಅಂಥ ತಪ್ಪಿಗೆ ಅಂಥದ್ದು ಮಾಡಿರು ಇಂಥದ್ದು ಮಾಡಿರು, ನಮ್ಮ ಮರ್ಯಾದೆ ಹೋಯ್ತು ಅದು ಹೋಯ್ತು ಇದು ಹೋಯ್ತು ಅಂತ. ಅವನು ಅಚ್ಚುಕಟ್ಟಾಗೆ ಬದುಕರು ಬಾಳರು ಬಂದಂಗೆ ಬಂದು ಮನೆ ಹತ್ರ ಬಂದು ಶಿಸ್ತಾಗಿ ನಿನ್ನ ಹತ್ರ ಹೆಣ್ಣು ಕೇಳ್ದ ತಾನೆ, ಅವ್ನು ಮಾಡಿದ ತಪ್ಪ. ಇಂಥವ್ರಿಗೆಲ್ಲ ಹೆಂಗಪ್ಪ ಅಂದರೆ ಮರ್ಯಾದೆನೇ ಕೊಡೋಕೆ ಹೋಗ್ಬಾರ್ದು ಅನಿಸುತ್ತೆ. ತಪ್ಪು ಮಾಡಿ ಅಂತ ಹೇಳ್ತಿಲ್ಲ, ದಯವಿಟ್ಟು ಆದಷ್ಟು ಹುಷಾರಾಗಿರಪ್ಪ. ಬೇಕಾದ್ರೆ ಹೆಂಗಪ್ಪ ಅಂದರೆ ನಂಬಿಸ್ಬಿಟ್ಟು ನಿನ್ನನ್ನೆಲ್ಲಾದರೂ ಕರೆಸ್ಕೊಂಡು ತಲೆ ಮೇಲೆ ಕಲ್ಲೆತ್ತಾಕಕ್ಕೂ ಯೋಚನೆ ಮಾಡಲ್ಲ. ಇನ್ ಕೇಸ್ ನೀನೇನಾದರೂ ಬೈಕಲ್ಲೋ ಎಲ್ಲಾದರೂ ಹೊರಗಡೆ ಕೆಲ್ಸ ಗಿಲ್ಸಕ್ಕೆ ಹೋಗ್ತಾ ಹೋಗ್ತಾ ಬರ್ತಾ ಇರ್ಬೇಕಾದ್ರೆ ನಿನ್ನ ಮೇಲೇ ಕಾರೋ ಲಾರಿನೋ ಹತ್ಸೋಕ್ಕೂ ಹಿಂದೆ ಮುಂದೆ ನೋಡಲ್ಲ. ಹೇಸ್ಗೆ ತಿಮ್ಮ ಜನ ಇವರು. ದೇವ್ರು ಏನೋ ಒಂದು ಕಿತ್ಕೊಂತವನೆ ಅಂತ ಅಂದರೆ ತುಂಬ ಚೆನ್ನಾಗಿರೋದೇ ಕೊಡಕ್ಕೆ ಕಿತ್ಕೊಂತವನೆ ಅಂತ ಅರ್ಥ. ತುಂಬ ಗೋಲ್ಡ್ ಕಿತ್ಕೊಂತವನೆ ಅಂದರೆ ದೇವ್ರ ಹಣೆಗೂ ಗೋಲ್ಡ್ ಅಂತೂ ಕೊಟ್ಟೆ ಕೊಡ್ತಾನೆ. ನಿನಗೆ ಹಣೆ ಬರದಲ್ಲಿ ಇದ್ದರೆ ಹುಡುಗಿ ಸಿಗ್ತಾಳೆ, ಇಲ್ಲ ಅಂತ ಅಂದರೆ ಬಿಟ್ಬಿಡ್ರಿ. ದೊಡ್ಡದಾಗಿ ಹೇಳ್ತಾರೆ, ನಾನು ತುಂಬ ಚೆನ್ನಾಗಿ ಸಾಕಿದ್ದೆ ನನ್ನ ಮಗಳನ್ನ ಅಂತ. ಹಂಗಾದ್ರೆ ಇವರಪ್ಪ ಅಮ್ಮ ಏನು ಎತ್ಬಿಟ್ಟು ಬೀದಿಗ ಬಿಟ್ಟವ್ರೆ ಗುರು? ಅವರಪ್ಪ ಅಮ್ಮನೂ ನೀನು ಹೆಂಗೆ ಸಾಕಿದ್ಯೋ ಅಷ್ಟೇ ಕಷ್ಟಪಟ್ಟು ಸಾಕೋರು ಅವನು. ಕಮೆಂಟ್ ಬಾಕ್ಸಲ್ಲಿ ಬಂದು ದೊಡ್ಡದಾಗಿ ಹೇಳ್ತಾರೆ ಏನಾದರೂ ಇದನ್ನಿದ್ರೆ, ಗುರು ಹುಡ್ಗಿರ್ ಮನೆ ಮರೆ ಮಾನ ಮರ್ಯಾದೆ ಇವರೇನೋ ಬಂದ್ಬಿಟ್ಟು ಹಾಕ್ತಾರೆ, ಮಾನ ಮರ್ಯಾದೆ ಇರುತ್ತಾ? ಅವ್ರ ಮಾನ ಮರ್ಯಾದೆ ಅವ್ರ ಊರಲ್ಲಿ ತಲೆ ಎತ್ಕೊಂಡು ಓಡಾಡೋಕ್ಕಾಗುತ್ತಾ? ನಾಲ್ಕು ಜನಕ್ಕೆ ಎಲ್ಲಾದರೂ ನ್ಯಾಯ ಹೇಳೋತ್ರ ಕೂತ್ಕೊಳಕ್ಕಾಗುತ್ತಾ? ಏನಾದ್ರು ಹೇಳೋಕ್ಕೆ ಅಂತ ಹೋದಾಗ ನಿನ್ನ ಮಗಳೇ ಈ ಕೆಲಸ ಮಾಡೋದು ನೀನೇನು ಹೇಳ್ತೀಯ ಹೋಗಯ್ಯ ಅಂತ ಅವ್ರಿಗೆ ಮರ್ಯಾದೆ ಹೋಗಲ್ವ ಅಂತ. ಹಂಗಾರೆ ಈಗ ಮಾಡ್ತಿರೋ ಕೆಲಸ ಏನು ಗುರು ಇವರು? ಇವ್ರ ಮನೆ ಮಕ್ಕಳು ಮಾತ್ರ ಉದ್ಧಾರ ಆಗಬೇಕು, ಇವ್ರ ಮನೆ ಮಕ್ಕಳು ಮಾತ್ರ ಚೆನ್ನಾಗಿರ್ಬೇಕು. ಬೇರೆಯವ್ರ ಮನೆ ಮಕ್ಕಳು ಹಾಳಾಗೋಗ್ಲಿ, ಸತ್ತೋಗ್ಬಿಡ್ಲಿ, ಅವ್ರ ಲೈಫ್ ಮಾತ್ರ ಅವ್ರ ಮಕ್ಕಳು ಮಾತ್ರ ಚೆನ್ನಾಗಿರ್ಬೇಕು. ನಂಬಿಸಿ ತಲೆ ಮೇಲೆ ಕಲ್ಲು ಎತ್ತಾಕಕ್ಕೂ ಯೋಚನೆ ಮಾಡಲ್ಲ, ಕುತ್ತಿಗೆ ಕೊಯ್ಯೋಕ್ಕೂ ಯೋಚನೆ ಮಾಡಲ್ಲ. ಯಾಕಂದರೆ ಒಬ್ಬರು ಇಬ್ಬರು ಮಕ್ಳಿರ್ತೀರ. ಇನ್ನೂ ಒಂದು ಹೇಳ್ತಾರೆ, ಅವನೇನು ಜೀವನದಲ್ಲಿ ಅಲ್ಲೇ ಸೆಟ್ಲಾಗ್ಬಿಟ್ಟವನ, ಏನು ಚೆನ್ನಾಗಿ ದುಡ್ಡು ಮಾಡೋವನ. ಗುರು ಇಪ್ಪತ್ತೈದು ವರ್ಷಕ್ಕೆ ಯಾವನ್ ಗುರು ಸೆಟ್ಲಾಗಿರ್ತಾನೆ? ಓದೋದು ಮುಗ್ಸೋಕ್ಕೆ ಅವ್ನಿಗೆ ಇಪ್ಪತ್ತು ವರ್ಷ ಇಪ್ಪತ್ತ್ಮೂರು ವರ್ಷ ಟೈಮ್ ಬೇಕಾಗೈತೆ. ಅಂಥದ್ರಲ್ಲಿ ನೀನು ಇಪ್ಪತ್ತೈದು ವರ್ಷಕ್ಕೆ ಸೆಟ್ಲಾಗೋ, ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷಕ್ಕೆ ಸೆಟ್ಲಾಗು ಅಂದರೆ ಎರಡು ವರ್ಷಕ್ಕೆ ಸೆ ಸೆಟ್ಲ್ ಹಾಕವನೇ ಅಂಬಾನಿ ಮಗನ ಇಲ್ಲ ರತನ್ ಟಾಟಾ ಮಗನ? ಕೋಟಿ ಕೋಟಿ ಬಿದ್ದೈತೆ ಬಿಡು ಅನ್ನೋಕ್ಕೆ. ನೀನು ಸೆಟ್ಲಾಗಿರೋರಿಗೆ ಕೊಡ್ತೀನಿ ಅಂತಲೇ ಅನ್ಕೋ, ಮಾಡಿದ್ರೆ ಅಂಕಲ್ಗೆ ಮದುವೆ ಮಾಡ್ಬೇಕು ನೀನು. ಯಾಕಂದ್ರೆ ಸೆಟ್ಲಾಗಿರೋರು ಅವರೇ. ಅಮ್ಮಮ್ಮ ಅಂದರು ಗೌರ್ಮೆಂಟ್ ಕೆಲಸ ಸಿಗಕ್ಕೆ ಅವ್ನಿಗೆ ಮೂವತ್ತೆರಡು ಮೂವತ್ತ್ಮೂರು ವರ್ಷ ಮೂವತ್ತೈದು ವರ್ಷದ ಲೆಕ್ಕಾಚಾರಕನ ಆಗಿರುತ್ತೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.